ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಟಾಟಾ ಇಂಡಿಕಾ ಕಳಿಸ್ಕೊಡಿದ್ರು ಅದು?
ಹಾಂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
2007.
2007 ಮಾಡಲ್.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ಓನರ್ ಮೂರಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಡಾಕ್ಯುಮೆಂಟ್ FC, insurance ಎರಡೂ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು 90,000 ಏನೋ ಆಗಿದೆ ಸರ್, 80,000ನೋ 85,000 ಆಗಿದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಟೈರ್ ಕಂಡೀಷನ್ ನಾಲ್ಕು ಚೆನ್ನಾಗಿದಾವೆ ಸರ್ ಟೈರ್.
ಸ್ವಲ್ಪ ಚೆನ್ನಾಗಿದೆ.
ಹಾಂ ಸರ್.
ಗಾಡಿಯಲ್ಲಿ ಇದೆ ಲೊಕೇಶನ್ ಇದು?
ಟಿ ನರಸೀಪುರ.
ನರಸೀಪುರ.
ಹಾಂ ಸರ್.
ಅಲ್ಲಿ ಲೋಕಲಾ?
Local sir, local.
ಗಾಡಿ ಫೀಚರ್ಸು ಒಳಗಡೆ?
Features music system, AC sir. Power steering, power window ಬರಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಬೇಸಿಕ್ಕು ಮ್ಯೂಸಿಕ್ ಸಿಸ್ಟಮ್, AC ಬರುತ್ತೆ.
ಈ ಸಿಸ್ಟಮ್ AC ಬರುತ್ತೆ.
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಕ್ಲೀನ್ ಇದೆ ಗಾಡಿ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜು?
ಇದು ಮೈಲೇಜ್ ಒಂದು 25 ಬರುತ್ತೆ ಅನಿಸುತ್ತೆ.
25 ಕೊಡುತ್ತಾ?
ಹಾಂ, 25, 20. ಹಾಂ ಸರ್, 2007ನೇ ಮಾಡಲಲ್ಲ. ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಎಲ್ಲ?
ಹಾಂ ಸರ್, ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಇವಾಗ ಎಲ್ಲಿದೆ ಗಾಡಿ ಲೊಕೇಶನ್?
ಟಿ ನರಸೀಪುರ.
ನರಸೀಪುರ.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಇವಾಗೊಂದು 80,000 ಹೇಳ್ತಿದ್ದೀನಿ. 70,000ಕ್ಕೆ ಕೊಡ್ತೀನಿ ಸರ್ ಫೈನಲ್.
80,000 ಇದೆ, ಒಂದು 70,000 ಫೈನಲ್ ಆಗುತ್ತೆ.
70,000ಕ್ಕಾಗುತ್ತೆ.
10,000. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್. 3 ವರ್ಷದ FC ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಹಾಂ ಸರ್.
ಫೈನಲ್ ಒಂದು 70ಕ್ಕೆ ಮಾಡಿಕೊಡ್ತೀರಾ?
70ಕ್ಕೆ ಮಾಡ್ಕೊಡ್ತೀನಿ ಸರ್.
2007 ಮಾಡಲಲ್ಲ?
2007ನೇ ಮಾಡಲು, ಮೂರನೇ ಓನರು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ, ಟೈರ್ ಕಂಡೀಷನ್ ನಾಲ್ಕು ಚೆನ್ನಾಗಿದೆ. AC ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ. ಹಾಂ ಸರ್, ಗಾಡಿ ಕ್ಲೀನ್ ಇದೆ.
ಗಾಡಿ ನೀಟಾಗೈತೆ.
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿ.
Okay sir, okay okay.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.
Thank you.